ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮನೆ ಮಗಳು ಭಾರ್ಗವಿ ಬಾಲಕೃಷ್ಣ. ಈ ವ್ಲಾಗ್ನಲ್ಲಿ ನಾನು ನಿಮಗೆ ಸಂಕಷ್ಟಹರ ಚತುರ್ಥಿಯ ದಿನ ಪಠಿಸುವಂತಹ 7 ಗಣೇಶನ ಮಂತ್ರಗಳನ್ನು ತಿಳಿಸ್ಕೊಡ್ತೇನೆ. ಸಂಕಷ್ಟಹರ ಚತುರ್ಥಿಯಂದು ನಾವು ಗಣೇಶನನ್ನು ಪೂಜಿಸುತ್ತೇವೆ. ಪೂಜಿಸುವುದರ ಜೊತೆಗೆ ಗಣಪತಿಯ ಮಂತ್ರವನ್ನು ಕೂಡ ನಾವು ಪಠಿಸುತ್ತೇವೆ. ಒಂದೊಂದು ಮಂತ್ರಕ್ಕೂ ತನ್ನದೇ ಆದ ವೈಶಿಷ್ಟ್ಯತೆ ಇದೆ. ಗಣೇಶನ ಚತುರ್ಥಿಯಂದು ನಾವು ಈ ಮಂತ್ರಗಳನ್ನು ಪಠಿಸುವುದರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಐಶ್ವರ್ಯ ಅಭಿವೃದ್ಧಿಯಾಗುತ್ತದೆ. ಇನ್ನು ಒಂದೊಂದು ಮಂತ್ರಕ್ಕೂ ಮತ್ತು ಒಂದೊಂದು ದೇವರಿಗೂ ತನ್ನದೇ ಆದ ವೈಶಿಷ್ಟ್ಯತೆ ಇದೆ. ಆ ಮಂತ್ರವನ್ನು ತಿಳಿದುಕೊಳ್ಳೋಣ ಬನ್ನಿ. ಇನ್ನು ಮೊದಲನೆಯ ಮಂತ್ರ ಓಂ ಗಣ್ ಗಣಪತಿಯೇ ನಮಃ. ಈ ಮಂತ್ರವನ್ನು ನಾವು ಗಜಾನನ ಏಕಾಕ್ಷರ ಮಂತ್ರವೆಂದು ಕರೆಯಲಾಗುತ್ತದೆ. ಇದು ತುಂಬ ಸುಲಭವಾಗಿ ಹೇಳಬಹುದಾದ ಮಂತ್ರ. ಇನ್ನು ಈ ಮಂತ್ರವನ್ನು ನಾವು ಕನಿಷ್ಠ 108 ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಎಲ್ಲ ಕೆಲಸಗಳು ಯಶಸ್ವಿಯಾಗಲಿದೆ. ಎರಡನೆಯ ಮಂತ್ರ ಓಂ ನಮೋ ಭಗವತೆ ಗಜಾನನಾಯ. ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತದೆ. ಮಂತ್ರವನ್ನು ನೀವು ಕನಿಷ್ಠ 11 ಬಾರಿಯಾದರೂ ಪಠಿಸಬೇಕು. ಮಂತ್ರದಿಂದ ನಿಮ್ಮ ಜೀವನದಲ್ಲಿ ಎದುರಾಗುವ ಹಣಕಾಸಿನ ಸಮಸ್ಯೆಗಳೆಲ್ಲ ದೂರವಾಗುತ್ತದೆ. ಇನ್ನು ಮೂರನೆಯ ಮಂತ್ರ ಸಿದ್ಧಲಕ್ಷ್ಮಿ ಮನೋಹರ ಪ್ರಿಯಾಯ ನಮಃ. ಈ ಮಂತ್ರದಿಂದ ನಾವು ಅಪಾರ ಸಂಪತ್ತನ್ನು ಪಡೆಯಬಹುದು. ಈ ಮಂತ್ರವನ್ನು ಕನಿಷ್ಠ 108 ಬಾರಿಯಾದರೂ ಪಠಿಸಬೇಕು. ಇನ್ನು ಈ ಮಂತ್ರವನ್ನು ಪಠಿಸುವುದರಿಂದ ನಮ್ಮ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ ಮತ್ತು ನಮ್ಮ ಬಡತನ ದೂರವಾಗುತ್ತದೆ. ಇನ್ನು ನಾಲ್ಕನೆಯ ಮಂತ್ರ ಓಂ ವಕ್ರತುಂಡ ಮಹಾಕಾರ್ಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುವೇ ದೇವ ಸರ್ವಕಾರ್ಯೇಷು ಸರ್ವದಾ. ಇನ್ನು ಈ ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಕೆಲಸದಲ್ಲಿ ಇರುವ ಅಡೆತಡೆಗಳೆಲ್ಲ ದೂರವಾಗುತ್ತದೆ ಮತ್ತು ನಿಮ್ಮ ಕೆಲಸದಲ್ಲಿ ಯಶಸ್ಸನ್ನು ಕಾಣಬಹುದು. ಐದನೆಯ ಮಂತ್ರ ಓಂ ಶ್ರೀ ಗಣಸೋಮಾಯ ಗಣಪತಿಯೇ ವರವರದ ಸರ್ವಜನ ಮೇ ಮೇ ವಶವನಾಯ ಸ್ವಾಹ. ಇನ್ನು ಈ ವ್ರತವನ್ನು ಪಠಿಸುವುದರಿಂದ ನಿಮಗೆ ಗೌರವ ಮತ್ತು ಪ್ರತಿಷ್ಠೆಯನ್ನು ಸಮಾಜದಲ್ಲಿ ಕಾಣಬಹುದು. ಈ ಮಂತ್ರವನ್ನು 108 ಬಾರಿ ಪಠಿಸಬೇಕು. ಈ ಮಂತ್ರದಿಂದ ನಿಮ್ಮ ಕೆಲಸದಲ್ಲಿ ಎಲ್ಲ ಸಮಸ್ಯೆಗಳು ತಕ್ಷಣವೇ ದೂರವಾಗುತ್ತದೆ. ಇನ್ನು ಆರನೆಯ ಮಂತ್ರ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸುವುದರಿಂದ ನಮ್ಮಲ್ಲಿರುವ ದರಿದ್ರವು ಹೋಗಿ ಅದೃಷ್ಟ ಬರುತ್ತದೆ.
ಈ ಮಂತ್ರವನ್ನು ಕನಿಷ್ಠ 108 ಬಾರಿ ಪಠಿಸಬೇಕು. ಇನ್ನು ಏಳನೆಯ ಮಂತ್ರ ಓಂ ನಮೋ ಗಣಪತಿಯೇ ಕುಬೇರ ಏಕತ್ರಿಕೋ ಫಟ್ ಸ್ವಾಹ. ಮಂತ್ರವನ್ನು ಪಠಿಸುವುದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತದೆ ಮತ್ತು ನೀವು ಸಾಲದಿಂದ ಮುಕ್ತರಾಗುತ್ತೀರಾ. ಇದನ್ನು ಕನಿಷ್ಠ 108 ಬಾರಿ ಪಠಿಸಬೇಕು. ಈ ಮಂತ್ರವನ್ನು ಪಠಿಸುವಾಗ ನೀವು ಸ್ವಚ್ಛ ಮನಸ್ಸಿನಿಂದ ಪಠಿಸಬೇಕು. ಸ್ವಚ್ಛ ಸ್ಥಳದಲ್ಲಿ ಪಠಿಸಬೇಕು. ಏಕಾಗ್ರತೆಯಲ್ಲಿ ಕುಳಿತು ಪಠಿಸಬೇಕು. ಸೂರ್ಯೋದಯದ ಸಮಯದಲ್ಲಿ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸಿದರೆ ಇದಕ್ಕೆ ದುಪ್ಪಟ್ಟು ಫಲ ಸಿಗುತ್ತದೆ. ನಿಷ್ಠೆ ಭಕ್ತಿಯಿಂದ ನಾವು ಗಣಪನನ್ನು ಪೂಜಿಸಿದರೆ ಆ ಗಣಪ ನಮ್ಮನ್ನು ಯಾವತ್ತೂ ಕೈ ಬಿಡುವುದಿಲ್ಲ. 7 ಮಂತ್ರದಲ್ಲಿ ತನ್ನದೇ ಆದ ಶಕ್ತಿಗಳಿವೆ. ಒಂದೊಂದು ಮಂತ್ರಕ್ಕೂ ಒಂದೊಂದು ವಿಶೇಷತೆ. ನಿಮ್ಮ ಮನೆಯಲ್ಲಿ ಕಲಹ ಇದ್ದಾಗ, ಮನಸ್ಸಿಗೆ ಅಶಾಂತಿ ಇದ್ದಾಗ ಒಂದು ಸ್ಥಳದಲ್ಲಿ ಕುಳಿತು ಜ್ಞಾನದ ರೂಪದಲ್ಲಿ ಈ ಮಂತ್ರಗಳನ್ನು ಪಠಿಸಿದರೆ ನಿಮ್ಮ ಮನಸ್ಸಿಗೆ ಅದೆಷ್ಟೋ ಶಾಂತಿ ಕಲ್ಪಿಸುತ್ತದೆ. ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ದೇವರನ್ನು ಪೂಜಿಸುವಾಗ ನೀವು ಎಷ್ಟೆಷ್ಟು ಐಶ್ವರ್ಯವನ್ನು ಕೊಟ್ಟು ಪೂಜಿಸಬೇಕು ಎನ್ನುವುದಿಲ್ಲ. ನೀವು ಇಷ್ಟ ಭಕ್ತಿಯಿಂದ ಪೂಜಿಸಿದರೆ ಸಾಕು, ದೇವರು ನಿಮಗೆ ಒಲಿದು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸುತ್ತಾನೆ. ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.